ಉರ್ದು ಭಾಷೆಯನ್ನ ಉಗ್ರವಾದದೊಂದಿಗೆ ಜೋಡಿಸೋದು ಭಾರತದ ಗಂಗಾ ಯಮುನಾ ಸಂಸ್ಕೃತಿಯ ಮೇಲಿನ ದಾಳಿ ಅಲ್ವಾ? ಪ್ರಧಾನಿ ಮೋದಿ ಇಸ್ಲಾಮಿಕ್ ರಾಷ್ಟ್ರಗಳೊಂದಿಗೆ ಸಂಬಂಧವನ್ನ ಬಲಪಡಿಸ್ತಾ ಇರುವಾಗ ಅವ್ರದೇ ಪಕ್ಷದ ನಾಯಕರು ಯಾಕೆ ತದ್ವಿರುದ್ಧ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ? ಉರ್ದು ಕೇವಲ ಒಂದು ಸಮುದಾಯದ ಭಾಷೆನ ಅಥವಾ ಅದು ಭಾರತದ ಪರಂಪರೆಯ ಅವಿಭಾಜ್ಯ ಭಾಗನ? ಆದಿತ್ಯನಾಥ್ರ ಪ್ರಚೋದನಕಾರಿ ಹೇಳಿಕೆ ಹಿಂದಿನ ರಾಜಕೀಯ ಉದ್ದೇಶ ಏನಿರಬಹುದು? ಭಾಷೆಯ ಕೋಮುವಾದೀಕರಣ ಸಮಾಜವನ್ನು ವಿಭಜಿಸುವ ಉದ್ದೇಶಪೂರ್ವಕ ಪ್ರಯತ್ನ ಅಲ್ವಾ? ಅಂತ ಹೇಳಿಕೆಗಳು ಭಾರತದ ವಿದೇಶಾಂಗ ನೀತಿಯ ಮೇಲೆ ಪರಿಣಾಮ ಬೀರೋದಿಲ್ವಾ? ಉರ್ದುವನ್ನ ವಿರೋಧ ಮಾಡುವವರು ಭಾರತೀಯ ಸಂವಿಧಾನದ ಮೂಲ ಪ್ರತಿಯನ್ನ ಉರ್ದು ಭಾಷೆಯಲ್ಲಿಯೂ ಬರೆಯಲಾಗಿದೆ ಅನ್ನೋದನ್ನ ಮರ್ತಿದಾರಾ? ಒಂದು ಕಡೆಗೆ ಮೋದಿಜಿಯವರು ಅರಬ್ ನಾಯಕರನ್ನ ಆಲಂಗಿಸಿ ಅವ್ರ ಜೊತೆಗಿನ ಸಂಬಂಧವನ್ನ ಇನ್ನಷ್ಟು ಗಟ್ಟಿಗೊಳಿಸೋದು, ಇನ್ನೊಂದು ಕಡೆಗೆ ಅವ್ರ ಪಕ್ಷದ ನಾಯಕರೇ ಸಿಕ್ಕ ಪ್ರತಿಯೊಂದು ಅವಕಾಶವನ್ನ ಬಳಸ್ಕೊಂಡು ಮುಸ್ಲಿಮರ ವಿರುದ್ಧ ದ್ವೇಷ ಕಾರೋದು. ಇದೆಂತಹ ದ್ವಂದ್ವ ಮತ್ತೆ ಯಾಕೆ ಹಿಪೋಕ್ರಸಿ? ಜೊತೆಗೆ ಉರ್ದು ಭಾಷೆಯನ್ನು ಮುಸ್ಲಿಂ ಭಾಷೆ, ಉಗ್ರ ಭಾಷೆ ಅಂತೆಲ್ಲ ಜನರ ಮನಸ್ಸಿನಲ್ಲಿ ವಿಷ ತುಂಬುವಂತ ಕೆಲಸ ಯಾಕೆ ಮಾಡ್ತಾ ಇದ್ದಾರೆ ಬಿಜೆಪಿ ನಾಯಕರು ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಮೋದೀಜಿ ಅವ್ರು ಹೇಳೋದಿಕ್ಕೂ ಅವ್ರ ಪಕ್ಷದ ನಾಯಕರು ಮಾಡೋದಿಕ್ಕೂ ಒಂದಕ್ಕೊಂದು ಸಂಬಂಧನೇ ಇರೋದಿಲ್ಲ ಯಾಕೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಪ್ರಧಾನಿ ಮೋದಿ ಅವರು ದೆಹಲಿಯಲ್ಲಿ ಖತರ್ನ Amir Tamim bin Ahmad Al Thani ಅವರನ್ನ ಆತ್ಮೀಯವಾಗಿ ಸ್ವಾಗತಿಸಿದ್ರು. ಅವರನ್ನ ಸ್ವಾಗತಿಸೋದಕ್ಕೆ ಶಿಷ್ಟಾಚಾರವನ್ನ ಬದಿಗಿಟ್ಟು ಮೋದಿಜಿಯವರು ಸ್ವತಃ ವಿಮಾನ ನಿಲ್ದಾಣಕ್ಕೆ ಹೋದ್ರು. ಅರಬ್ ದೇಶಗಳೊಂದಿಗೆ ಸಂಬಂಧಗಳ ಹೊಸ ಯುಗದ ಸಂದೇಶವನ್ನ ನೀಡುವಂತ ನಡೆ ಅದಾಗಿತ್ತು. ಮುಸ್ಲಿಂ ರಾಷ್ಟ್ರಗಳೊಂದಿಗೆ ತಮ್ಮ ಸಂಬಂಧಗಳನ್ನ ಅವ್ರು ಪ್ರದರ್ಶಿಸುತ್ತಿದ್ದ ಹಾಗಿತ್ತು. ಆದ್ರೆ ಅದೇ ಸಮಯದಲ್ಲಿ ದೆಹಲಿಯಿಂದ 500 ಕಿಲೋಮೀಟರ್ ದೂರದಲ್ಲಿರುವಂತಹ ಲಕ್ನೋದಲ್ಲಿ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರು ಉರ್ದು ಭಾಷೆಯನ್ನ ಕೋಮುವಾದೀಕರಣ ಮಾಡುವಂತ ಒಂದು ಹೇಳಿಕೆಯನ್ನ ನೀಡಿದ್ರು. ಅವರು ಉರ್ದು ಬಗ್ಗೆ ಹೇಳಿದ್ದನ್ನ ಯಾವುದೇ ಭಾಷೆಯ ಬಗ್ಗೆ ಹೇಳ್ಬಾರ್ದು, ಉರ್ದು 100ಕ್ಕೆ 100 ಭಾರತೀಯ ಭಾಷೆ. ಖತರ್ನ ಅಮೀರ್ ಅವರನ್ನ ಸ್ವಾಗತಿಸೋದಿಕ್ಕೂ ಮತ್ತೆ ಉರ್ದು ಕುರಿತು ಆದಿತ್ಯನಾಥ್ ಹೇಳಿಕೆಗೂ ಯಾವುದೇ ಸಂಬಂಧ ಇಲ್ಲದೇ ಇದ್ರೂ ರಾಜಕೀಯ ಪರಿಸ್ಥಿತಿ ಅಂತಹ ಒಂದು ಸಮೀಕರಣಕ್ಕೆ ಎಡೆ ಮಾಡಿಕೊಡುತ್ತೆ. ಭಾರತದಲ್ಲಿ ಪ್ರಧಾನಿ ಮೋದಿ ಮುಸ್ಲಿಮರ ಬಗ್ಗೆ ಕೋಮುವಾದಿ ಭಾಷಣಗಳನ್ನ ಮಾಡೋದನ್ನ ಎಲ್ಲರೂ ಕಂಡಿದ್ದಾರೆ. ಮುಸ್ಲಿಂ ಸಮುದಾಯದವ್ರ ಜೊತೆಗೆ ಪ್ರಧಾನಿ ಮೋದಿ ಅವರು ಇಫ್ತಾರ್ ಕೂಟದಲ್ಲಿಯೂ ಕೂಡ ಯಾವತ್ತೂ ಕಾಣಿಸ್ಕೊಂಡಿಲ್ಲ. ಆದ್ರೆ ಅವರು ಅರಬ್ ರಾಷ್ಟ್ರಗಳ ಮುಖ್ಯಸ್ಥರನ್ನ ಆಲಂಗಿಸಿಕೊಳ್ಳುವಂತ ಒಂದು ಬಹಿರಂಗ ಪ್ರದರ್ಶನದ ಅರ್ಥ ಏನು? ಇವೆಲ್ಲವೂ ವಿದೇಶಾಂಗ ನೀತಿಯ ಸಾಧನೆಗಳಲ್ಲಿ ಸೇರ್ತವೆ. ಪ್ರಧಾನಿ ಮೋದಿ ತಮ್ಮ ವೈಯಕ್ತಿಕ ಛಾಪನ್ನ ಮೂಡಿಸ್ತಾರೆ, ಆದ್ರೆ ಕೋಮುವಾದದ ರಾಜಕೀಯದಿಂದ ಅವ್ರು ಯಾಕೆ ತಮ್ಮನ್ನ ಬಿಡಿಸ್ಕೊಳ್ಳೋದಿಕ್ ಸಾಧ್ಯ ಆಗ್ತಾ ಇಲ್ಲ? ಅರಬ್ ದೇಶಗಳಲ್ಲಿ ದೇವಾಲಯಗಳನ್ನ ನಿರ್ಮಿಸುವಂತ ಒಂದು ಕ್ರೆಡಿಟ್ ಅನ್ನ ತೆಗೆದುಕೊಳ್ಳೋರು, 3 ಅರಬ್ ದೇಶಗಳಿಂದ ಅತ್ಯುನ್ನತ ನಾಗರಿಕ ಗೌರವವನ್ನ ಪಡೆದವರು ತಮ್ಮದೇ ನೆಲದಲ್ಲಿ ಮಾಡ್ತಾ ಇರೋದಾದ್ರೂ ಏನು? ಇದೇ ಮಂದಿ ಭಾರತದಲ್ಲಿ ಮಸೀದಿಗಳ ಅಡಿಯಲ್ಲಿ ದೇವಾಲಯಗಳನ್ನ ಹುಡುಕುವಂತ ರಾಜಕೀಯ ಮಾಡ್ತಾರೆ. ಹೀಗಿರುವಾಗ ಅದು ಯಾವ ರೀತಿಯಿಂದ ಹೊಸ ಯುಗ ಅಂತ ಅನ್ಸ್ಕೊಳ್ಳೋದಿಕ್ ಸಾಧ್ಯ ಇದೆ? ಬಿಜೆಪಿ ವಕ್ತಾರೆ ನುಪುರ್ ಶರ್ಮಾ ಅವರು ಕುರಾನ್ ಬಗ್ಗೆ, ಪ್ರವಾದಿಯವ್ರ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆಯನ್ನ ನೀಡಿದಾಗ ಮತ್ತೆ ಖತರ್ ಬಲವಾದ ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದಾಗ ಖತರ್ ಮುಂದೆ ಭಾರತ ಮುಜುಗರಕ್ಕೊಳಗಾಗಬೇಕಾಯ್ತು. 2022ರ ಜೂನ್ನಲ್ಲಿ ಖತರ್ನ ದೋಹಾದಲ್ಲಿ ಭಾರತೀಯ ರಾಯಭಾರಿಯನ್ನ ಕರೆದು ತನ್ನ ಆಕ್ಷೇಪಣೆಯನ್ನ ದಾಖಲಿಸಿತು. ಆಗ ಬಿಜೆಪಿ ನುಪುರ್ ಶರ್ಮಾ ಅವರನ್ನ ವಕ್ತಾರ ಹುದ್ದೆಯಿಂದ ತೆಗೆದುಹಾಕಬೇಕಾಯ್ತು. ಬೇರೆ ದೇಶದ ಒತ್ತಡ ಅಥವಾ ಆಕ್ಷೇಪಣೆಯಿಂದಾಗಿ ಒಂದು ಅತಿ ರಾಷ್ಟ್ರೀಯವಾದಿ ಪಕ್ಷ ಇಂತಹ ಕ್ರಮವನ್ನು ತೆಗೆದುಕೊಳ್ಬೇಕಾಗಿ ಬಂದಿದ್ದು ಭಾರತದ ರಾಜಕೀಯದಲ್ಲಿ ಅಪರೂಪ. ಭಾರತದಲ್ಲಿ ಕೋಮುವಾದ ಕೊಳೆತು ನಾರ್ತಾ ಇರುವಾಗ ಆಲಂಗಿಸಿಕೊಳ್ಳುವ ಮೂಲಕ ಹೊಸ ಯುಗದ ಸಂದೇಶವನ್ನ ನೀಡಲಾಗ್ತಾ ಇದೆ. ಬುಲ್ಡೋಸರ್ ರಾಜಕಾರಣದ ಮಂದಿ ಭಾಷೆಯನ್ನು ಬುಲ್ಡೋಸರ್ ಆಗಿ ಬದಲಿಸಿದ್ ಯಾವಾಗ? ಆದಿತ್ಯನಾಥ್ UP ವಿಧಾನಸಭೆಯಲ್ಲಿ ಉರ್ದು ಬಗ್ಗೆ ನೀಡಿದಂತ ಹೇಳಿಕೆ ಮೋದಿ ಅವರ ವಿದೇಶಾಂಗ ನೀತಿಯ ವರ್ಚಸ್ಸನ್ನೇ ಹಾಳು ಮಾಡುತ್ತೆ. ಭಾಷೆಯ ಆಧಾರದ ಮೇಲೆ ಇತರರ ಮೇಲೆ ದಾಳಿ ಮಾಡೋ ಮೂಲಕ ಸಮಾಜದಲ್ಲಿ ಒಡಕು ಸೃಷ್ಟಿಸುವವರು ಸಾಮರ್ಥ್ಯ ಇದ್ರೆ UPಯಲ್ಲಿನೇ ಒಂದು ವಿಶ್ವ ದರ್ಜೆಯ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಬೇಕು ಅಂತ ಅಖಿಲೇಶ್ ಯಾದವ್ ಅವರು ಬರೆದಿದ್ದಾರೆ. ಆದ್ರೆ ಇದಕ್ಕಾಗಿ ವಿಶ್ವ ದೃಷ್ಟಿಕೋನವನ್ನು ಬೆಳೆಸ್ಕೊಳ್ಬೇಕಾಗತ್ತೆ. ಈ ಜನರು ತಮ್ಮ ಮಕ್ಕಳಿಗೆ ಇಂಗ್ಲಿಷ್ ಶಾಲೆಗಳಲ್ಲಿ ಶಿಕ್ಷಣವನ್ನ ನೀಡ್ತಾರೆ ಮತ್ತೆ ಸರ್ಕಾರ ಇತರರ ಮಕ್ಕಳಿಗೆ ಆ ಸೌಲಭ್ಯ ಒದಗಿಸೋದಕ್ಕೆ ಬಯಸಿದ್ರೆ ಉರ್ದು ಕಲಿಸಿ ಅಂತ ಹೇಳ್ತಾರೆ. ಮೌಲ್ವಿಗಳನ್ನಾಗಿ ಮಾಡೋದಕ್ಕೆ ನೋಡ್ತಾರೆ ಅಂತ SP ವಿರುದ್ಧ ಆದಿತ್ಯನಾಥ್ ಹರಿಹಾಯ್ದಿದ್ದಾರೆ.
अपने बच्चों को ये लोग पढ़ाएंगे इंग्लिश स्कूलों में, और दूसरे के बच्चे के लिए अगर वो सुविधा सरकार देना चाहती है तो कहते नहीं उर्दू पढ़ाओ इसको, यानी उसको मौलवी बनाना चाहते हैं, कठमुल्ला पर की ओर इसको ले जाना चाहते हैं। ये नहीं चल सकता।
ಆದ್ರೆ ನಿಜ ಏನು ಅಂತ ಅಂದ್ರೆ ಸಾಂಪ್ರದಾಯಿಕತೆ ಉರ್ದುವಿನ ಕೊಡುಗೆ ಅಲ್ಲ. ಉರ್ದು ಭಾಷೆಯನ್ನ ಕಲಿಯೋದ್ರಿಂದ ಯಾರು ಮೌಲ್ವಿ ಆಗೋದಿಲ್ಲ, ಹಾಗೇನೆ ಸಂಸ್ಕೃತವನ್ನ ಕಲಿಯೋದ್ರಿಂದ ಯಾರು ಪುರೋಹಿತರಾಗೋದಿಲ್ಲ. ಈ ರೀತಿ ಭಾಷೆಯನ್ನ ಸಾಂಪ್ರದಾಯಿಕತೆಗೆ ಸೀಮಿತಗೊಳಿಸುವಂತ ರಾಜಕೀಯದಲ್ಲಿ ಇರೋದು ಮೂರ್ಖತನ ಮತ್ತೆ ಕೋಮುವಾದ. ಕೋಮುವಾದ ಚಿಂತನೆ ಹಿಂದಿ, ಉರ್ದು ಅಥವಾ ಇಂಗ್ಲಿಷ್ನಿಂದ ಹುಟ್ಟೋದಿಲ್ಲ. ಬದಲಿಗೆ ಹಿಂದೂ ಮತ್ತೆ ಮುಸ್ಲಿಂ ಕೋಮುವಾದ ಹಿಂದಿ ಮತ್ತೆ ಉರ್ದುವನ್ನ ಹತಾರವನ್ನಾಗಿ ಮಾಡ್ಕೊಂಡಿತ್ತು ಮತ್ತೆ ಅದೇ ರೀತಿಯಲ್ಲಿ ಬಳಸ್ತು. ದೀರ್ಘಕಾಲದಿಂದ ಹಿಂದಿ ಮತ್ತೆ ಉರ್ದುವನ್ನ ಬೇರ್ಪಡಿಸೋದಕ್ಕೆ ವ್ಯರ್ಥ ಪ್ರಯತ್ನ ನಡೀತಾ ಇದೆ. ಶ್ವೇತಭವನದ ಅಧಿಕೃತ ಹ್ಯಾಂಡಲ್ನಿಂದ ಟ್ವೀಟ್ ಮಾಡಲಾದಂಥ ಒಂದು ವಿಡಿಯೋವನ್ನು ಇಲ್ಲಿ ಗಮನಿಸಬೇಕು. ಅಕ್ರಮ ವಲಸಿಗರ ಹಾರಾಟದ ಸದ್ದು ಆರಾಮದಾಯಕವಾಗಿದೆ ಅಂತ ಟ್ರಂಪ್ ಕಚೇರಿ ಅಧಿಕೃತ ಟ್ವಿಟರ್ನಲ್ಲಿ ವಿಡಿಯೋದಲ್ಲಿ ಬರೆಯಲಾಗಿದೆ. ಎಲಾನ್ ಮಸ್ಕ್ ಇದನ್ನು ನೋಡಿ ನಗ್ತಾ ಇದ್ದಾರೆ. ಮಸ್ಕ್ ಇತರ ದೇಶಗಳ ನಾಗರಿಕರನ್ನ ಗೇಲಿ ಮಾಡ್ತಾ ಇದ್ದಾರೆ. ಇದನ್ನ ವಿರೋಧಿಸೋದಿಕ್ ಸಾಧ್ಯ ಆಗದೇ ಇದ್ರೆ ನಮ್ಮ ಉರ್ದು, ಹಿಂದಿ, ಸಂಸ್ಕೃತ, ಇಂಗ್ಲಿಷ್ ಇದು ಯಾವುದು ಪ್ರಯೋಜನ ಇಲ್ಲ. ಪ್ರಧಾನಿ ಮೋದಿ ಅವರು ಅಮೆರಿಕದೊಂದಿಗೆ ತಮ್ಮ ನಾಗರಿಕರನ್ನ ಗೌರವದಿಂದ ವಾಪಸ್ ಕಳಿಸುವಂತೆ ಯಾಕೆ ಮಾತಾಡ್ಲಿಲ್ಲ? ಅವರಿಗೆ ಸಂಕೋಲೆ ಹಾಕೋದನ್ನ ಮೋದಿಜಿಯವರು ಬಹಿರಂಗವಾಗಿ ಯಾಕೆ ವಿರೋಧ ಮಾಡಲಿಲ್ಲ? ಮೋದಿ ತಮ್ಮ ಅಮೆರಿಕ ಭೇಟಿಯನ್ನ ಮುಗಿಸಿ ಭಾರತಕ್ಕೆ ವಾಪಸ್ ಆಗುವಂತ ಹೊತ್ತಿನಲ್ಲೇ ಅಮೆರಿಕ ಅಕ್ರಮ ವಲಸಿಗ ಭಾರತೀಯರನ್ನ ಕೈಕೋಳ ಮತ್ತೆ ಸಂಕೋಲೆಗಳಲ್ಲಿ ಭಾರತಕ್ಕೆ ಕಳಿಸುತ್ತೆ. ಹೀಗಿರುವಾಗ ಭಾರತವನ್ನ ಅಮೆರಿಕ ಗೌರವಿಸಿದಂತಾಯ್ತಾ? ಭಾರತೀಯರನ್ನ ಕೈಕೋಳ ಮತ್ತೆ ಸಂಕೋಲೆಗಳಲ್ಲಿ ಭಾರತಕ್ಕೆ ಕಳಿಸಿದ್ರೆ ಅದನ್ನ ಉರ್ದು, ಹಿಂದಿ, ಭೋಜ್ಪುರಿ, ಮೈಥಿಲಿ, ಬುಂದೇಲಿ, ಮಗಾಹಿ, ಬ್ರಜ್ ಮತ್ತೆ ಬಜ್ಜಿ ಕಾಲದಲ್ಲಿ ಯಾಕೆ ವಿರೋಧಿಸೋದಿಕ್ ಸಾಧ್ಯ ಇಲ್ಲ?
ಉರ್ದುವನ್ನ ಅಳಿಸಾಕೋ ಮೂಲಕ ಮತ್ತೆ ಅದನ್ನು ಬದಿಗಿಡೋ ಮೂಲಕ ಇವರು ಘೋಷಿಸ್ತಾ ಇರುವ ಅಥವಾ ಘೋಷಿಸಲಿರುವಂಥ ಸಾಂಸ್ಕೃತಿಕ ಸ್ವಾತಂತ್ರ್ಯ ಎಂಥದ್ದದು? ಸ್ವಲ್ಪನಾದ್ರೂ ಸ್ವಾತಂತ್ರ್ಯ ಸಿಕ್ಕಿದ್ರೆ ಆ ಭಾಷೆಯಲ್ಲಿ ಅಮೆರಿಕದ ಈ ಕ್ರಮಗಳನ್ನ ವಿರೋಧಿಸೋದಕ್ಕೆ ನಿಮಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಉತ್ತರ ಪ್ರದೇಶದ ಸಂಸದೀಯ ವ್ಯವಹಾರಗಳ ಸಚಿವ ಸುರೇಶ್ ಖನ್ನಾ ಸದನದ ಕಲಾಪಗಳು ಇಂಗ್ಲಿಷ್ನಲ್ಲಿ ಲಭ್ಯ ಇದ್ರೆ ದಕ್ಷಿಣ ಭಾರತ ಮತ್ತು ವಿದೇಶಗಳಲ್ಲಿ ವಾಸಿಸುವಂತಹ ಜನರು ಸಹ ಕಲಾಪಗಳನ್ನ ಕೇಳಬಹುದು ಅಂತ ಹೇಳಿದ್ರು. ಇಂಗ್ಲಿಷನ್ನ ಕಡ್ಡಾಯಗೊಳಿಸಲಾಗಿಲ್ಲ, ಇದು ಒಳ್ಳೆಯದು. ಅವ್ರ ವಾದ ದಕ್ಷಿಣದ ಮೇಲೆ ಹಿಂದಿ ಹೇರಬೇಕು ಅನ್ನುವಂಥ ರಾಜಕೀಯಕ್ಕಿಂತ ಸಂಪೂರ್ಣವಾಗಿ ಭಿನ್ನವಾಗಿದೆ. ಕನಿಷ್ಠ ಪಕ್ಷ ಅವ್ರು ದಕ್ಷಿಣಕ್ಕಾಗಿ ಇಂಗ್ಲಿಷ್ ಬಗ್ಗೆ ಆದ್ರೂ ಯೋಚನೆ ಮಾಡಿದ್ ಸರಿ ಇದೆ. ಭಾಷೆಯ ರಾಜಕೀಯ ಯಾವಾಗಲೂ ನಿಮ್ಮನ್ನ ಭಾಷೆಯಲ್ಲಿ ಸಿಲುಕಿಸುತ್ತೆ. ಸರಿಯಾದ ವಿಷಯವನ್ನ ಹೇಳ್ತಾ ಇರುವಾಗಲೂ ತಪ್ಪಾಗಿ ಕಾಣಿಸಬಹುದು. ಇಲ್ಲಿ ಪ್ರಶ್ನೆ ಏನು ಅಂತ ಅಂದ್ರೆ, ನೀವು ಇಂಗ್ಲಿಷನ್ನ ಉಳಿಸ್ಕೊಂಡಿದ್ದೀರಿ, ಆದ್ರೆ ನೀವು ಉರ್ದುವನ್ನ ಯಾಕೆ ಉಳಿಸ್ಕೊಂಡಿಲ್ಲ? ಇವತ್ತಿಗೂ ಕೇಂದ್ರ ಸರ್ಕಾರದ PIB ಸಂಸ್ಥೆ ಅನೇಕ ಸೂಚನೆಗಳನ್ನ ಉರ್ದು ಭಾಷೆಯಲ್ಲಿ ಅನುವಾದಿಸಿ ಪ್ರಕಟಿಸಲಾಗುತ್ತೆ. ನೀವು PIBಯ ವೆಬ್ಸೈಟ್ ಅನ್ನ ಉರ್ದು ಭಾಷೆಯಲ್ಲೂ ಕೂಡ ಓದಬಹುದು. ಕೇಂದ್ರಗಳ ಹೆಸರುಗಳನ್ನ ಉರ್ದು ಭಾಷೆಯಲ್ಲಿ ಬರೆಯಲಾಗುತ್ತೆ. ಚಲನಚಿತ್ರಗಳ ಹೆಸರುಗಳನ್ನ ಉರ್ದು ಭಾಷೆಯಲ್ಲಿ ಬರೆಯಲಾಗ್ತಾ ಇತ್ತು. ಅದ್ರ ಬಳಕೆ ಈಗ ಕಡಿಮೆ ಆಗಿದೆ. ಆದ್ರೆ ಇವತ್ತಿಗೂ ಕೂಡ ಚಲನಚಿತ್ರಗಳು ಉರ್ದು ಇಲ್ಲದೆ ಕಾರ್ಯನಿರ್ವಹಿಸೋದಕ್ಕೆ ಸಾಧ್ಯನೇ ಇಲ್ಲ. ಯಾವುದೋ ಒಂದು ಭಾಷೆಯನ್ನ ಅಳಿಸೋ ಮೂಲಕ ಯಾವುದೇ ಸಮಾಜ ಸಮೃದ್ಧವಾಗಿದೆಯಾ ಅನ್ನೋದು ಮೂಲಭೂತ ಪ್ರಶ್ನೆ ಆಗುತ್ತೆ. ಇವತ್ತು ಜಗತ್ತಿನಲ್ಲಿ ಎಲ್ಲಿಯೂ ಕೂಡ ಕೋಮು ರಾಜಕೀಯದಲ್ಲಿ ಭಾಷೆಗಳನ್ನ ಬಳಸಲಾಗಿಲ್ಲ. ಈಗ ನಡೀತಾ ಇರುವಂತಹ ಕೋಮುವಾದದ ಲಿಪಿ 100 ವರ್ಷ ಹಳೆಯದು, ಅದಕ್ಕೆ ಹೊಸದೇನನ್ನು ಸೇರಿಸಲಾಗಿಲ್ಲ. ಇವತ್ತಿಗೂ ಅದೇ ಘಟನೆ ನಡೀತಾ ಇದೆ. ಧ್ವನಿವರ್ಧಕಗಳ ಮೇಲಿನ ಅದೇ ಜಗಳ, ಮೆರವಣಿಗೆಗಳ ಮೇಲಿನ ಅದೇ ಗಲಾಟೆ, ಉರ್ದು ಮತ್ತೆ ಹಿಂದಿ ಮೇಲಿನ ಅದೇ ಜಗಳ ನಡೀತಾನೆ ಇವೆ. ಉರ್ದುವಿನ ಆರಂಭಿಕ ಇತಿಹಾಸದಲ್ಲಿ ಡಾಕ್ಟರ್ ಶಂಸುಲ್ ಫಾರೂಕಿ ಅವರು ಹೇಳೋ ಹಾಗೆ, ನಾವಿವತ್ತು ಉರ್ದು ಅಂತ ಕರೆಯುವಂಥ ಭಾಷೆಯನ್ನ ಹಳೆಯ ದಿನಗಳಲ್ಲಿ ಹಿಂದವಿ, ಹಿಂದಿ, ದೆಹಲವಿ, ಗುಜ್ರಿ, ದಖ್ನಿ ಮತ್ತೆ ನಂತರ ಅದು ರೇಖ್ತಾ ಅಂತ ಕರೆಯಲಾಗ್ತಾ ಇತ್ತು. ಫಾರೂಕಿ ತಮ್ಮ ಪುಸ್ತಕದಲ್ಲಿ ಉರ್ದುವನ್ನ ಹಿಂದಿ ಅಂತ ಕರೆಯಲಾಗ್ತಿದ್ದಂಥ ಅನೇಕ ಉದಾಹರಣೆಗಳನ್ನ ನೀಡ್ತಾರೆ. ಇವತ್ತಿಗೂ Arabic, Persian, Turkish, Hindi, Urdu ಮತ್ತೆ ಬ್ರಜ್ ನಡುವಿನ ಸಂಬಂಧದ ಬಗ್ಗೆ ಸಂಶೋಧನೆ ನಡೀತಾ ಇದೆ. ಈ ಭಾಷೆಗಳ ನಡುವಿನ ಸಂಬಂಧ ಎಷ್ಟು ಆಳವಾಗಿದೆ ಅಂತ ಹೇಳಲಾಗುವಂಥ ಪುಸ್ತಕಗಳನ್ನ ಬರೆಯಲಾಗ್ತಾ ಇದೆ. ಹಿಂದಿ ಬಗ್ಗೆ ಮಾತನಾಡ್ತಾನೆ ಇರುವಂತಹ ಬಿಜೆಪಿ ಇಂಗ್ಲಿಷ್ನ ಮಹತ್ವವನ್ನ ಅರ್ಥ ಮಾಡ್ಕೊಳ್ತಾ ಇರೋದು ಒಳ್ಳೆಯದು. ಸಮಾಜವಾದಿ ಪಕ್ಷ ಒಂದು ಕಾಲದಲ್ಲಿ ಇಂಗ್ಲಿಷನ್ನ ಬಹಳಷ್ಟು ವಿರೋಧ ಮಾಡ್ತು. ಆದ್ರೆ ಅಖಿಲೇಶ್ ಯಾದವ್ ಅವರ ಸರ್ಕಾರನೇ ಇಂಗ್ಲಿಷನ್ನ ತಂತು. ಸಮಾಜವಾದಿ ಪಕ್ಷ ಉರ್ದುವಿಗೆ ಬದಲಾಗಿ ಇಂಗ್ಲಿಷ್ಗೆ ಪ್ರಾಮುಖ್ಯತೆಯನ್ನ ನೀಡ್ತಾ ಇದೆ ಅಂತ ಆಕ್ಷೇಪಿಸ್ತು. ಅವ್ರ ವಾದ ಸರಿಯಲ್ಲ. ಉರ್ದುವಿಗೆ ಜಾಗ ನೀಡೋದಕ್ಕೆ ಇಂಗ್ಲಿಷನ್ನ ಶಪಿಸುವಂತ ಅಗತ್ಯ ಇಲ್ಲ. ಆದ್ರೆ ವಿಧಾನಸಭೆಯ ಕಲಾಪಗಳನ್ನ ಹಲವು ಭಾಷೆಗಳಲ್ಲಿ ಲಭ್ಯ ಆಗುವಂತೆ ಮಾಡ್ತಾ ಇರುವಾಗ ಉರ್ದುವನ್ನ ಸೇರಿಸಬಾರ್ದು ಅನ್ನೋದು ಇನ್ನೂ ತಪ್ಪು. ಕೋಟ್ಯಾಂತರ ಉರ್ದು ಭಾಷಿಕರಿರುವಂತ ರಾಜ್ಯದಲ್ಲಿ ಅವ್ರ ಭಾಷೆಯನ್ನ ಅನಗತ್ಯವಾಗಿ ಕೈ ಬಿಡಲಾಗಿದೆಯಾ? ಇನ್ನು ಉರ್ದುಗೆ ಅರಬ್ ದೇಶಗಳೊಂದಿಗೆ ಯಾವುದೇ ಸಂಬಂಧನೇ ಇಲ್ಲ. ಉರ್ದು ಸಂಪೂರ್ಣವಾಗಿ ಭಾರತೀಯ ಭಾಷೆ, ಅದು ಭಾರತದ ನೆಲದಲ್ಲಿ ಹುಟ್ಟಿದೆ. ಹಿಂದಿ ಮತ್ತೆ ಭೋಜ್ಪುರಿ ಮಾತನಾಡುವಾಗ್ಲೆಲ್ಲ ಉರ್ದು ಸ್ವಯಂಚಾಲಿತವಾಗಿ ಬರುತ್ತೆ. ಹಾಗಾದ್ರೆ ವಿಧಾನಸಭೆಯ ಸ್ಪೀಕರ್ ಸದನದ ಕಲಾಪಗಳನ್ನ ಉರ್ದು ಭಾಷೆಯಲ್ಲಿ ಲಭ್ಯ ಆಗುವಂತೆ ಮಾಡ್ಬೇಕಲ್ವಾ? Hindi, Urdu, Arabic, Persian, Turkish, ಸಂಸ್ಕೃತದಂತಹ ಹಲವು ಭಾಷೆಗಳ ಪದಗಳು ಇವತ್ತು ಹಿಂದಿಯ ಭಾಗ ಆಗಿವೆ. ಉರ್ದು ಭಾಷೆಯಲ್ಲಿ ಸಂಸ್ಕೃತ ಪದಗಳಿವೆ ಅಂತ ತಿಳಿದಿದ್ಯಾ? ಡಾಕ್ಟರ್ ಶಂಶುಲ್ ಫಾರೂಕಿ DD ನ್ಯೂಸ್ನ ಸಂಸ್ಕೃತ ಕಾರ್ಯಕ್ರಮದಲ್ಲಿ 60% ಉರ್ದು ಪದಗಳು ಸಂಸ್ಕೃತದಿಂದ ಬಂದಿವೆ ಅಂತ ಹೇಳಿದ್ರು.
ನಾವು ಎಲ್ಲಿಂದ ಎಲ್ಲಿಗೆ ಬಂದಿದ್ದೀವಿ? ಉರ್ದು ಬಗ್ಗೆ ಮಾತನಾಡೋ ಮೂಲಕ ಮೌಲ್ಯಗಳವರೆಗೂ ಹೋಗೋದು ಎಲ್ಲಿಂದ ಬಂತಿದು? ಕಳೆದ 10 ವರ್ಷಗಳಿಂದ ಈ ರಾಜಕೀಯದಿಂದ ನಮಗೇನು ಪ್ರಯೋಜನ ಆಗಿದೆ? ಸಂಸ್ಕೃತದ ಬಗ್ಗೆ ಮಾತನಾಡುವಾಗ ಜನರು ತಮ್ಮ ಎದೆಯನ್ನು ಉಬ್ಬಿಸ್ತಾರೆ. ಆದರೆ ಭಾರತದ ಶ್ರೇಷ್ಠ ವಿಶ್ವವಿದ್ಯಾಲಯಗಳ ಶ್ರೇಯಾಂಕದಲ್ಲಿ ಎಷ್ಟು ಸಂಸ್ಕೃತ ವಿಶ್ವವಿದ್ಯಾಲಯಗಳಿವೆ? ಅವುಗಳ ಪ್ರಗತಿಯ ಸ್ಥಿತಿ ಏನಿದೆ? ಸರ್ಕಾರಗಳು ತಮ್ಮ ವೈಫಲ್ಯಗಳನ್ನು ಮುಚ್ಚಾಕೋದಕ್ಕೆ ಭಾಷೆಗಳನ್ನು ತಮ್ಮೊಳಗೆ ಜಗಳ ಆಡುವಂತ ಮಾಡಿದಾಗ ಅವುಗಳ ವೈಫಲ್ಯಗಳು ಬಹಿರಂಗಗೊಳ್ಳುತ್ತವೆ. ಇಲ್ಲಿ ಸತ್ಯ ಏನು ಅಂತಂದ್ರೆ, ಹಿಂದಿ ಮಾತನಾಡುವಂಥ ರಾಜ್ಯಗಳಲ್ಲಿರುವ ಎಲ್ಲಾ ಕಾಲೇಜುಗಳ ಮಟ್ಟ ಮೊದಲಿಗಿಂತಲೂ ಕೆಟ್ಟದಾಗಿದೆ. ಈ ಕಾಲೇಜುಗಳಲ್ಲಿ ಅಧ್ಯಯನದ ಹೆಸರಿನಲ್ಲಿ ಇದೇ ರೀತಿ ಅಸಂಬದ್ಧತೆ ನಡೀತಾ ಇರಬಹುದು. ಯಾವ ಕಾಳಜಿನೂ ಇಲ್ಲದೆ ಆದ್ರೆ ಕೋಮು ರಾಜಕೀಯ ಆಟ ಆಡುವಂಥ ಮಂದಿ ಈ ದೇಶವನ್ನ ಅದು ಎಲ್ಲಿಗೆ ಮುಟ್ಟಿಸ್ತಾರೋ ಏನ್ ಕಥೆನೋ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.